ಬೇರೆ ನಮ್ಮ ಚರ್ಚೆ ತಗೊಳ್ಳಿಕ್ಕಿದ್ದ ಕಾರಣ ಅಗತ್ಯವಿರುವಂತಹ ವಿಚಾರ ಮಾತ್ರ ನಾನು ತಂದಿದ್ದೆ. ಒಂದು ಸಮೃದ್ಧಿ ವಿಶ್ವನಾಥ್, ಬೇಗ.
ಸಮೃದ್ಧಿ ಮಂಜುನಾಥ್ ಸರ್.
ಸಾರಿ, ಮಂಜುನಾಥ್, ಸರಿ.
మన ಸಭಾಧ್ಯಕ್ಷರೇ, ಇಡೀ ನನ್ನ ತಾಲೂಕಿನ ಪರವಾಗಿ ಶೂನ್ಯವೇಳ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು, ಬನ್ನಿ ಸಬ್ಜೆಕ್ಟ್ಗೆ.
ಮೊನ್ನೆ ಮಹಾಚೇತನ ಎಸ್.ಎಂ. ಕೃಷ್ಣ ಅವರು ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕು ಕಣ್ಣೀರಲ್ಲಿ ಮುಳುಗಿತ್ತು. ಉತ್ತರ ಕನ್ನಡದ ಏನು ಪ್ರವಾಸೋದ್ಯಮ ಕರ್ಮಕಾಂಡವನ್ನು ಬಿಚ್ಚಿಡ್ಲಿಕ್ಕೆ ಇವತ್ತು ನಾನು ಅವಕಾಶವನ್ನು ಕೇಳ್ತಾ ಇದ್ದೀನಿ ಸಭಾಧ್ಯಕ್ಷ.
ವಿಷಯ ಬನ್ನಿ. ಆಯ್ತು, ಬನ್ನಿ ಸಬ್ಜೆಕ್ಟ್ ಡೈರೆಕ್ಟ್.
ನನ್ನ ನೋವನ್ನು ಹೇಳ್ಕೊಳಕ್ಕೆ ಒಂದು ಅವಕಾಶ ಮಾಡ್ತೀನಿ.
ಅದ ನೋವೆಲ್ಲಿಗೆ ಬೇರೆ ಟೈಮ್ ಉಂಟು ಹೋಗಿ. ಇಲ್ಲಿಗೆ 0 ಅವರಲ್ಲಿ ರೇಸ್ ಮಾಡಿ ಉತ್ತರ ಪಡ್ಕೊಳ್ಳಿ.
ನನ್ನ ಖಂಡಿತ ನೋವನ್ನು ಹೇಳಕ್ಕೆ ಅವಕಾಶ ಮಾಡ್ತೀನಿ. ಅಲ್ಲ, ತಮಗೆಲ್ಲ ಗೊತ್ತಿದ್ದಂಗೆ ಈಗಾಗಲೇ ಗೋಕರ್ಣದ ಬಗ್ಗೆ ಹಾಗೂ ನಮ್ಮ ಭಟ್ಕಳ ತಾಲೂಕಿನ ಮುರುಡೇಶ್ವರ ಬಗ್ಗೆ ತಾವೆಲ್ಲ ಆವಾಗಲೇ ಚರ್ಚೆ ಮಾಡ್ತಾ ಇದ್ರಿ.
ನೋವೆಲ್ ಬೇಕಾದ್ರೆ ನಾನು ಕೆಚರಿ ಮನೆಯಲ್ಲಿ ಕೂತ್ಕೊಂಡು 1 ಗಂಟೆ ಟೈಮ್ ಕೊಡ್ತೇನೆ ನಾನು.
ಇವತ್ತು ಒಂದೇ ದೇಶ ಹಲವು ಜಗತ್ತು, ಬನ್ನಿ ನಿಮ್ಮ ಮಕ್ಕಳು ನೀರ್ಗಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಪ್ರವಾಸೋದ್ಯಮ ನಡೀತಾ ಇದೆ.
ಆಯ್ತು, ನೆಕ್ಸ್ಟ್ ಆಲಮ ಪ್ರಭು ಪಾಟೀಲ್ ಕೂತ್ಕೊಳ್ಳಿ.
ಇವತ್ತು
ಮಂಜುನಾಥ್, ನೀವು ಕೇಳಲಿಕ್ಕಾಗಿದ್ರೆ ಕೂತ್ಕೊಳ್ಳಿ. ಪ್ರಶ್ನೆ ಕೇಳಿ ಏನಂತೇಳಿ. ನಿಮ್ಮ ಕಾಲೇಜಿನ ಸ್ಕೂಲ್ನ ಮಕ್ಕಳು ಹೌದು, ಸಬ್ಜೆಕ್ಟ್ಗೆ ಬನ್ನಿ ಅವರೇ.
ಇಲ್ಲ ಅಧ್ಯಕ್ಷ, 3 ಜನ ಮಕ್ಕಳು ಸತ್ತೋಗಿದ್ದಾರೆ, 3 ಜನ ಸತ್ತೋಗಿದ್ದಾರೆ.
ಕರೆಕ್ಟ್.
ಅದಕ್ಕೇನ್ ಸರ್ಕಾರ ಪರಿಹಾರ ಘೋಷಣೆ ಮಾಡಿದ್ದಾರೆ?
ನೋಡಿ ನೋಡಿ ನೋಡಿ, ನಿಮ್ ಬ್ಯಾಚ್ ಆಗಿದ್ರೆ 0 ಅವರ್ ಅಂದ್ರೆ 0 ಅವರ್ ಮಾತ್ರ ಹೇಳಿ.
ಆ ಸರ್ ಅಲ್ಲ, ಅದು ಬಹಳ ಭವಿಷ್ಯ.
ನಮ್ಗೆ ನೋಡಿ, ಇಲ್ಲಿ ವಿಚಾರ ಇದೆ.
ಒಂದು ಕಡೆ ಮಕ್ಕಳು ಪ್ರವಾಸ ಹೋದಾಗ
ಶಾಲೆ ಮಕ್ಕಳಲ್ಲಿ ಟೂರ್ಗೆ ಹೋಗಿದ್ದಾರೆ, ಅದರ ಕ್ರಮದ ವಿಚಾರ ಹೇಳಿ ನೀವು.
ಸಪೋರ್ಟ್.
ನೋಡಿ, 0 ಅವರ್ಗೆ ಸಂಬಂಧಪಟ್ಟಾಗೆ ಮಾತು ಮಾತಾಡಕ್ಕೆ ಇಷ್ಟಪಡ ಸೀನಿಯರ್ ಮೆಂಬರ್ಸ್ ಅವರ ಫಸ್ಟ್ ಟೈಮ್ ನೀವು ಸೀನಿಯರ್ ಮೆಂಬರ್ಸ್ ಇದ್ದೀರಿ. ನೀವು ಮಂಜುನಾಥ್ ಅವರೇ, ನಿಮ್ಮ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ. ನಿಮ್ಮ ಶಾಲೆ ಮಕ್ಕಳು ಗೋಕರ್ಣಕ್ಕೆ ಹೋಗಿ ತೀರಿ ಹೋಗಿದ್ದಾರೆ, ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ, ಇದರ ಬಗ್ಗೆ ತಗೊಳ್ಳಿ. ಅದ್ರ ಮುಂಚೆ ಬೇರೆಲ್ಲ ಬಿಡಿ.
ಸಭಾಧ್ಯಕ್ಷೆ, ನೆನ್ನೆಲ್ಲ ಮೊನ್ನೆ ಸುಮಾರು 7 ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ. ಅದ್ರಲ್ಲಿ 4 ಜನ ಮಕ್ಕಳು ಸತ್ತೋಗಿ 3 ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ.
ಎಲ್ಲಿ ನೀರು ಪಾಲಾದ್ರು ಅದನ್ನ ಹೇಳಿ.
ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಾಕ మన ಮಂಕಾಳು ವೈದ್ಯರಿದ್ರು, DC ಅವರಿದ್ರು, SP ಅವರಿದ್ರು. ಬಹುಶಃ 5 ಗಂಟೆ ಸಮಯದಲ್ಲಿ ಮಕ್ಕಳು ನೀರಿಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ, ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ. ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದ್ದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನ ನೆನ್ನೆ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ ಕೈ ಕೊಟ್ಟಿದ್ದಾರೆ. ಸರ್ಕಾರ ಏನ್ ಮಾಡಿದ್ರೆ 5 ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದಾರೆ. ಇದು ನಮ್ಮ ಪದ್ಧತಿ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರ್ತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಇದಾಗ್ತೀವಿ?
ಆಯ್ತು, ಈಗ ಸರ್ಕಾರ ಹೇಳಿ ನೋಡಿ ಸರ್, ಇದು 0 ಅವರ್, 0 ಅವರ್ ಆಗಿದೆ ಎಮರ್ಜೆನ್ಸಿ ಅಂತ ಒಂದು ವಿಚಾರ, ಅದು ಅಗತ್ಯ ವಿಚಾರವೇ. ನೀವೇನೇನ್ ಬೇಕು, ನನ್ನ ಶಾಲಾ ಕಾಲೇಜಿನಿಂದ ಹೋಗಿ ಅಲ್ಲಿ 5 ಜನ ತೀರಿ ಹೋಗಿದ್ದಾರೆ, ಇದನ್ನು ವ್ಯವಸ್ಥೆಯಲ್ಲಿ ಇರಲಿಲ್ಲ, ಈ ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಬೇಕಂತೇಳಿ. ಯಾರು ಉತ್ತರ
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ.
ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳೋದರ ಕಡೆ ಗಮನ ಕೊಟ್ರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂಥ ವಿಷಯ ಆಗಿದೆ. ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂತಹ ಸ್ಥಳದಲ್ಲಿ.